ನಾವಿಂದು ಐತಿಹಾಸಿಕ ಪವಿತ್ರ ಕ್ಷೇತ್ರವನ್ನು ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಯಾವ ಕ್ಷೇತ್ರ ಅಂತೀರಾ? ಅದುವೇ ನವಬೃಂದಾವನ. ಮಧ್ವ ಸಂತರ ಪವಿತ್ರ ಒಂದು ದ್ವೀಪದಲ್ಲಿದೆ. ಅಂದರೆ ಆನೆಗುಂದಿಯಿಂದ ನಡುಗಡ್ಡೆಯಲ್ಲಿ ಸುತ್ತಲೂ ನೀರಿದೆ, ನಡುವೆ ಮಾತ್ರ ಈ ಬೃಂದಾವನಗಳಿವೆ. ಸೊ ಇದನ್ನು ನೋಡ್ಲಿಕ್ಕೆ ನಾವು ಬೋಟ್ ಮುಖಾಂತರ ಹೋಗ್ಬೋದು. ಸೊ ನಾವೀಗ ಬೋಟ್ ಮುಖಾಂತರ ನಾವು ಆ ಪ್ರದೇಶಕ್ಕೆ ಹೋಗ್ತಾ ಇದ್ದೀವಿ, ನವಬೃಂದಾವನಕ್ಕೆ. ಸೊ ಇದಕ್ಕೆ ಎರಡು ದಾರಿ ಇದೆ, ಒಂದು ವೆಂಕಟಾಪುರ ಕಡೆಯಿಂದ ಮತ್ತು ಒಂದು ಆನೆಗುಂದಿ ಕಡೆಯಿಂದ ಬರ್ಬೋದು. ಈ ನೋಡಲಿಕ್ಕೆ ವೆಂಕಟಾಪುರ ಕಡೆಯಿಂದ ತೆಪ್ಪದಲ್ಲಿ ಬರ್ಬೋದು, ಆನೆಗುಂದಿ ಕಡೆಯಿಂದ ನೀವು ಬೋಟ್ ಮುಖಾಂತರ ಬರ್ಬೋದು. ಒಬ್ಬರಿಗೆ ಅರವತ್ತು ರೂಪಾಯಿ ತಗೊಳ್ತಾರೆ. ಈ ಪವಿತ್ರ ಸ್ಥಳ ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಆನೆಗುಂದಿಯ ತುಂಗಭದ್ರಾ ನದಿಯ ನಡುಗಡ್ಡೆಯಲ್ಲಿ ಇದೆ. ನವಬೃಂದಾವನದ ಮಹತ್ವ ಏನಂದರೆ ಒಂಬತ್ತು ಮಧ್ವ ಸಂತರ ಬೃಂದಾವನಗಳಿರುವ ಪವಿತ್ರ ಕ್ಷೇತ್ರ ಇದು. ಇದಕ್ಕೆ ಉತ್ತರಾದಿ ಮಠ, ವ್ಯಾಸರಾಜ ಮಠ ಮತ್ತು ರಾಘವೇಂದ್ರ ಮಠಗಳ ಪೌರಾಣಿಕ ಸಂಬಂಧ ಇದೆ. ಇಲ್ಲಿನ ಬೋಟ್ಗಳು ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಇರ್ತವೆ. ನಿಮಗೆ ನನ್ನ ಒಂದು ಸಜೆಷನ್ ಅಂದರೆ ಬೆಳಗ್ಗೆ ಹತ್ತು ಗಂಟೆ ಒಳಗಡೆ ನೀವು ಹೋಗ್ಬೇಕು, ಇಲ್ಲಾಂದರೆ ಸಾಯಂಕಾಲ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೆ ಹೋಗ್ಬೇಕು. ಯಾಕಂದ್ರೆ ತುಂಬ ಬಿಸಿಲು ಜಾಸ್ತಿ ಇದೆ ಇಲ್ಲಿ. ಇದು ಎಲ್ಲ ಭಕ್ತರಿಗೆ ಐತಿಹಾಸಿಕ ಮತ್ತು ಆಸಕ್ತರಿಗೆ ಆಧ್ಯಾತ್ಮಿಕ ತಾಣ ಕೂಡ ಹೌದು.
ಮನೆಗೆ ಬೋಟ್
ನಿಂತ್ಕೊಂಡು ಹೋಗೋಣ. ಸುಮಾರು ಜನ ದರ್ಶನ ಮಾಡ್ಕೊಂಡು ಬರ್ತಾ ಇದ್ದಾರೆ ಆಲ್ರೆಡಿ. ನೋಡಿ, ಈ ಬೆಟ್ಟದ ಹಿಂದೆ ಇದೆ ಅದು. ಸುಮಾರು ಒಂದು ಏಳ್ನೂರು ಮೀಟ್ರ್ ಹೋಗ್ಬೇಕು ನಡ್ಕೊಂಡು. ಸೊ ಇದರಲ್ಲಿ ನಾವು ಬೃಂದಾವನ ಒಳಗಡೆ ಹೋಗ್ಬೇಕಾದ್ರೆ ಸ್ವಲ್ಪ ಶಿಷ್ಟಾಚಾರ ಪಾಲನೆ ಮಾಡಬೇಕು. ಸೊ ಗಂಡ್ಮಕ್ಳು ತಮ್ಮ ಶರ್ಟ್ ಬಿಚ್ಚಿಟ್ಟುಕೊಂಡು ಹೋಗ್ಬೇಕು, ಕಾಲ್ನಡಿಗೆಯಲ್ಲಿ ಈ ಥರ ಹೋಗ್ಬೇಕು. ಸೊ ಅದು ಆ ಕಡೆ ಈ ಕಡೆ ಸಿಕ್ಕಾಪಟ್ಟೆ ಗುಂಡುಗಳಿದೆ. ಪಕ್ಕದಲ್ಲೇ ನದಿ ಇದೆ, ತುಂಗಭದ್ರಾ ನದಿ. ತುಂಬ ಚೆನ್ನಾಗಿದೆ ಇಲ್ಲಿನ ವಾತಾವರಣ. ನೋಡಿ ಯಾವ ಥರ ಇದೆ ಕ್ಲೈಮೇಟ್ ಇದು. ಇಲ್ಲಿನ ವಾತಾವರಣ ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದು ಎದುರಿಗೆ ಕಾಣ್ತಾ ಇರೋದು ತಾರಾ ಬೆಟ್ಟ ಅಂತ ಹೇಳ್ಬಿಟ್ಟು. ಇದು ಕಿಷ್ಕಿಂದ ಒಂದು ಪುರಾಣದಲ್ಲಿ ಬರುತ್ತೆ ತಾರಾ ಬೆಟ್ಟ ಅಂತ ಹೇಳ್ಬಿಟ್ಟು. ಇದು ಬೃಂದಾವನಕ್ಕೆ ಹೋಗೋಕೆ ಮುಂಚೆ ಇಲ್ಲಿ ಸ್ನಾನ ಮಾಡಿ ಹೋಗ್ಬೋದು, ಅಥವಾ ಸೊ ಮುಖಕ್ಕೆ ಮುಖ ತೊಳ್ಕೊಂಡು ಕೂಡ ಇಲ್ಲಿಂದ ಹೋಗ್ಬೋದು ಈ ನದಿಯಲ್ಲಿ. ಬನ್ನಿ, ಸಿಕ್ಕಾಪಟ್ಟೆ ಬಿಸಿಲಿದೆ ನೋಡಿ. ತುಂಗಭದ್ರಾ ನದಿ ನೀರು ಯಾವ ರೀತಿ ಹರಿತಾ ಇದೆ ಇಲ್ಲಿ.
ಬೃಂದಾವನ ಹತ್ರ ಯಾವ ಥರ ಹೊಳೆ ಹರಿತಿದೆ.
ತುಂಗಭದ್ರೆ ಪ್ರಶಾಂತವಾಗಿ ಹರಿತಾ ಇದ್ದಾಳೆ. ನಾವಿಲ್ಲಿ ಕೆಲ ಸಮಯ ಕಳೆದು ಕೈಕಾಲು ಮುಖ ತೊಳ್ಕೊಂಡು ಬೃಂದಾವನಕ್ಕೆ ಹೋಗ್ತಾ ಇದೀವಿ. ಈಗ ಈ ಬೃಂದಾವನ ಆವರಣ ಪ್ರವೇಶಿಸ್ತಾ ಇದ್ವಿ. ಇಲ್ಲಿ ರಂಗನಾಥನ ದೇವಸ್ಥಾನ ಕೂಡ ಇದೆ. ಇಲ್ಲಿ ತುಪ್ಪದ ದೀಪ ಹಚ್ತಾರೆ ಜನ. ಮತ್ತು ಆಂಜನೇಯನ ದೇವಸ್ಥಾನ ಕೂಡ ಇದೆ. ಈ ಬೃಂದಾವನದಲ್ಲಿ ಇರ್ತಕ್ಕಂಥ ಯತಿಯರು ಯಾರಂದರೆ ಶ್ರೀ ಪದ್ಮನಾಭ ತೀರ್ಥರು, ಶ್ರೀ ಜಯತೀರ್ಥರು, ಶ್ರೀ ಕವೀಂದ್ರ ತೀರ್ಥರು, ಶ್ರೀ ವಾಗೀಶ ತೀರ್ಥರು, ಶ್ರೀ ವ್ಯಾಸರಾಜ ತೀರ್ಥರು, ಶ್ರೀ ರಘುನಾಥ ತೀರ್ಥರು, ಶ್ರೀ ಶ್ರೀನಿವಾಸ ತೀರ್ಥರು, ಶ್ರೀ ರಾಮತೀರ್ಥರು, ಶ್ರೀ ಸುಧೀಂದ್ರ ತೀರ್ಥರು. ಇದು ವ್ಯಾಸರಾಜ ತೀರ್ಥರ ಬೃಂದಾವನ. ಇವರು ವಿಜಯನಗರದ ಅರಸರ ರಾಜಗುರುಗಳು. ಇವರೇ ಯಂತ್ರೋದ್ಧಾರಕ ಆಂಜನೇಯನ ಪ್ರತಿಷ್ಠಾಪನೆ ಮಾಡಿದವರು. ಇದು ಮಧ್ವಾಚಾರ್ಯರ ನೇರ ಶಿಷ್ಯರು ಅಥವಾ ಅವರ ಪರಂಪರೆಯ ಒಂಬತ್ತು ಮಹಾನ್ ಮಧ್ವ ಸಂತರ ಬೃಂದಾವನ ಹೊಂದಿದೆ. ಇದು ಸುಧೀಂದ್ರ ತೀರ್ಥರ ಬೃಂದಾವನ. ಇದು ಯಾರಂದರೆ ಸಾಕ್ಷಾತ್ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳ ಗುರುಗಳು ಇವರು. ಇವರ ಬೃಂದಾವನ ಇಲ್ಲಿದೆ. ಸುತ್ತಲೂ ಪ್ರೊಟೆಕ್ಷನ್ ಇದೆ. ಯಾಕಂದರೆ ಮುಂಚೆ ಸಿಕ್ಕಾಪಟ್ಟೆ ನಿಧಿಗಳು ಎಲ್ಲ ಹಾಳು ಮಾಡಿದ್ರು. ಸೊ ಹಾಗಾಗಿ ಇಲ್ಲಿ ಸಿ ಸಿ ಟಿ ವಿ ವ್ಯವಸ್ಥೆ ಮಾಡಿ ಸುತ್ತಲೂ ಪ್ರೊಟೆಕ್ಷನ್ ಕೊಟ್ಟಿದ್ದಾರೆ. ವ್ಯಾಸರಾಜ ತೀರ್ಥರು ವಿಜಯನಗರದ ಅರಸರ ರಾಜಗುರುಗಳು ಆಗಿದ್ದರಿಂದ ಅವರ ಒಂದು ಈ ಬೃಂದಾವನ ತುಂಬ ವಿಶೇಷವಾಗಿದೆ. ಓಂ ರಾಘವೇಂದ್ರಾಯ ನಮಃ, ರಾಘವೇಂದ್ರಾಯ ನಮಃ. ಎಲ್ಲರೂ ಈ ನವಬೃಂದಾವನ ಕ್ಷೇತ್ರಕ್ಕೆ ಒಂದ್ಸಲ ನಮಸ್ಕರಿಸಿ. ಈ ಬೃಂದಾವನ ಎದುರುಗಡೆನೆ ಆಂಜನೇಯ ವಿಗ್ರಹ ಇದೆ. ತುಂಬ ವಿಶೇಷವಾದ ಆಂಜನೇಯ ಅದು. ಇಲ್ಲಿ ಅವತಾರತ್ರಯ ಪ್ರಾಣದೇವರ ಪ್ರಭಾವ ಕೂಡ ಹೆಚ್ಚಿದೆ. ಪ್ರಾಣದೇವರಂದರೆ ಹನುಮಂತ. ತುಂಬ ವಿಶೇಷವಾಗಿದೆ. ಹನುಮ, ಭೀಮ ಮತ್ತು ಮಧ್ವರ ಆಕಾರದಲ್ಲಿ ಈ ಆಂಜನೇಯ ಇದ್ದಾನೆ. ಮುಖ ಆಂಜನೇಯದಾಗಿದ್ದರೆ ದೇಹವು ಬಲಶಾಲಿ ಭೀಮನದಾಗಿದೆ. ಮತ್ತು ಕುಳಿತಿರುವ ಭಂಗಿ ಮಧ್ವಾಚಾರ್ಯರು ಗ್ರಂಥವನ್ನು ಹಿಡಿದುಕೊಂಡು ಓದುತ್ತಿರುವಂತೆ ಕಾಣಿಸುತ್ತಿದೆ. ಹಾಗಾಗಿ ಇದಕ್ಕೆ ಅವತಾರತ್ರಯ ಪ್ರಾಣದೇವರು ಅಂತ ಹೆಸರು ಬಂದಿದೆ. ನಾವು ಸುಡು ಬಿಸಿಲಲ್ಲಿ ಹೋಗಿದ್ದ ಕಾರಣ ಸೊ ರಂಗನಾಥ ದೇವಸ್ಥಾನ ಮುಚ್ಚಿತ್ತು. ಹಾಗಾಗಿ ಹೊರಗಡೆಯಿಂದ ನಾವು ದರ್ಶನ ಪಡೆದ್ವಿ. ರಂಗನಾಥ ದೇವರದು ವಿಶೇಷ ಅಂದರೆ ಇದಕ್ಕೆ ಯಾವುದೂ ಇಲ್ಲ, ಬಂಡೆ ಮೇಲೇ ಇದು ರಂಗನಾಥ ದೇವಸ್ಥಾನ ಇದೆ. ಇದು ಆಂಜನೇಯನ ವಿಗ್ರಹ. ನಮೋ ಆಂಜನೇಯಾಯ ನಮಃ.
ಇಲ್ಲಿಂದ ಇಲ್ಲಿಂದ ಮೇಲಿಂದ ಕೂಡ ಬೃಂದಾವನ ನೋಡ್ಬೋದು. ತುಪ್ಪದ ದೀಪ ಹಚ್ತಕ್ಕಂಥ ಸ್ಥಳ ಇದು. ಇದು ಧ್ಯಾನ ಮಾಡ್ತಕ್ಕಂಥ ಗುಹೆ. ತುಂಬ ಕೂಲಾಗಿದೆ ಒಳಗಡೆ ಧ್ಯಾನ ಮಂದಿರ. ಸೊ ಎರಡು ಬಂಡೆಗಳ ಕೆಳಗಡೆ ಇದೆ ಇದು. ಇಲ್ಲಿ ಒಂಬತ್ತು ಜನ ಯತಿಗಳು ಮತ್ತು ಅವರ ಕಾಲವನ್ನು ಕೂಡ ಗೋಡೆ ಮೇಲೆ ತಿಳಿಸಿದ್ದಾರೆ. ನೀವು ನೋಡ್ಬೋದು, ಪ್ರತಿಯೊಬ್ಬರು ಒಂದು ನೂರಕ್ಕಿಂತ ಜಾಸ್ತಿ ವರ್ಷ ಬದುಕಿದ್ದಾರೆ ಇಲ್ಲಿ. ಈಗ ಸಾಯಂಕಾಲ ಐದು ಗಂಟೆ ಆಯಿತು. ನಾವೀಗ ವಾಪಸ್ ಆನೆಗುಂದಿ ಹೋಗ್ತಾ ಇದ್ದೀವಿ. ಸೊ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಅವ್ರ ಫ್ರೆಂಡ್ ನಿಮ್ಮ ಫ್ರೆಂಡ್ಸ್ಗೆ. ಧನ್ಯವಾದಗಳು.